ಅವರು ನಿತ್ಯನಿಯಂತ್ರಣ ಟ್ರಸ್ಟ್ ಮತ್ತು ಬಸವನಗುಡಿ ಬಿ ಜೆ ಪಿ ಮಂಡಲಾಧ್ಯಕ್ಷರಾಗಿ ಈ ಒಂದು ವಿಭಾಗ ಈ ಒಂದು ಕ್ಷೇತ್ರದಲ್ಲಿ ಒಳ್ಳೆಯ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ ಅವರು ಕೇವಲ ಒಬ್ಬ ವ್ಯಕ್ತಿಯಾಗಿರದೆ ಅನುಕರಣೀಯ ವ್ಯಕ್ತಿಯಾಗಿದ್ದಾರೆ ಅವ್ರಿಗೂ ಅವರು ಸ್ನೇಹಜೀವಿಯಾಗಿ ಪ್ರತಿಯೊಂದು ಬಡವರಿಗೆ ಮತ್ತು ಈ ಸಮಾಜದಲ್ಲಿ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡಬೇಕು ಅಂತ ಸುಮಾರು ಉದ್ದೇಶಗಳಿಂದ ಹೆಲ್ತ್ ಕ್ಯಾಂಪ್ ಆಗಿರ್ಬೋದು ಕೋವಿಡ್ ಟೈಮಲ್ಲಿ ಮಾಡಿರೋ ಕೋವಿಡ್ ಟೈಮಲ್ಲಿ ಮಾಡಿರೋ ಒಳ್ಳೆಯ ಕೆಲಸಗಳು ಹಾಗೆ ಈಗ ಮುಂದಕ್ಕೆ ಅವರು ಇಲ್ಲಿ ಬರ್ತಾ ನವೆಂಬರ್ನಲ್ಲಿ ಒಂದು ದೊಡ್ಡ ಒಂದು ಮೆಗಾ ಹೆಲ್ತ್ ಕ್ಯಾಂಪ್ ಅನ್ನು ಮಾಡಬೇಕು ಅಂತಿದ್ದಾರೆ ಅಂಗವಿಕಲರಿಗೆ ಕೆಲವು ಸೌಲಭ್ಯಗಳನ್ನು ಕೊಡೋದಾಗ್ಬೋದು ಬಡ ವಿದ್ಯಾರ್ಥಿಗಳಿಗೆ ಒಂದು ಲ್ಯಾಪ್ಟಾಪ್ ಕೊಡಿಸುವ ಒಂದು ಇದ್ದಾರೆ ಆಮೇಲೆ ಕೆಲವು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರ್ತ ವಿದ್ಯಾರ್ಥಿಗಳಿಗೆ ಸ್ಕೂಲ್ ಯೂನಿಫಾರ್ಮ್ ಆಗಿರ್ಬೋದು ನೋಟ್ ಪುಸ್ತಕಗಳಾಗಿರ್ಬೋದು ಹಾಗೆ ಒಂದು ಸ್ಕೂಲ್ ಬ್ಯಾಗ್ ಹೀಗೆ ಪ್ರತಿಯೊಂದು ಹೆಲ್ಪ್ಗಳನ್ನು ಮಾಡ್ತಾ ಇದ್ದಾರೆ ಇದೇ ರೀತಿ ಪ್ರವೀಣ್ ಶೆಟ್ಟಿಯವರು ಮುಂದುವರಿಲಿ ಅವರ ಒಂದು ಮುಂದುವರಿಲಿ ಅಂತ ಹೇಳಿ ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯವನ್ನು ಆಚರಿಸ್ತೇವೆ ಗಣೇ ಇರಿಸ್ತೀವಿ ಸ್ನೇಹಿತರಾದಂಥ ಪ್ರವೀಣ್ ಶೆಟ್ಟಿ ಅವರು ಹುಡುಗ ಹಬ್ಬ ಅವರ ನಿತ್ಯ ನಿರಂತರ ಟ್ರಸ್ಟಿಂದ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು ನಿರಂತರವಾಗಿ ನಡೀಲಿ ಅಂತ ಬಯಸ್ತೀನಿ ಸೊ ಒಳ್ಳೊಳ್ಳೆ ಕೆಲಸಗಳು ಕೆಲಸಗಳು ಆಗ್ತಾಯಿದೆ ಅವರು ಈ ಥರದೇ ಎಲ್ಲ ಒಳ್ಳೆ ಕೆಲಸ ಮಾಡಿ ಸ್ನೇಹಿತರಿಗೂ ತುಂಬ ಹತ್ತಿರ ಆಗಿದ್ದಾರೆ ನಮ್ಮ ಬೇರೆಯ ಜನಗಳಿಗೆಲ್ಲ ತುಂಬ ಹತ್ರ ಇದ್ದಾರೆ ಸೊ ಹೀಗೆ ಅವ್ರ ಕೆಲಸ ಕಾರ್ಯಗಳು ನಿರಂತರವಾಗಿ ನಡೀಲಿ ಒಳ್ಳೆ ಕೆಲಸಗಳು ಇದೆ ನಡೀಲಿ ಸೊ ಪ್ರವೀಣ್ ಶೆಟ್ಟಿ ನಿನಗೆ ಹುಟ್ಟು ಹಬ್ಬದ ಶುಭಾಶಯಗಳು ಸೊ ನಮ್ಮ ಸ್ನೇಹಿತರ ಕಡೆಯಿಂದ ಸೊ ಒಳ್ಳೆಯದಾಗಲಿ ಇವತ್ತು ನಿತ್ಯ ನಿರಂತರ ಸೇವಾ ಟ್ರಸ್ಟ್ ನ ನಮ್ಮ ಪ್ರವೀಣ್ ಶೆಟ್ಟಿ ಸಾರದು ಹುಡ್ಡಬ್ಬ ಸೊ ಅವರು ಅವ್ರು ಅವ್ರು ಮಾಡ್ಕೊಂಬಂದ್ರ ಕೆಲಸ ತುಂಬಾ ಇದೆ ಒಂದೊಂದು ಹೋದ್ರೆ ತುಂಬಾ ದೊಡ್ಡದಾಗಿದೆ ಲಿಸ್ಟ್ಗಳು ಸೊ ಅವ್ರಿಗೆ ಸ್ಕೂ ಸ್ಕೂಲ್ ಸ್ಕೂಲ್ನ ಬ್ಯಾಗ್ಗಳೇ ಪ್ರವಾಸಗಳಾಗ್ಬೋದು ಅದಾದ ಮೇಲೆ ಕೋವಿಡ್ ಟೈಮಲ್ಲಿ ಅವ್ರು ಮಾಡಿರುವಂಥ ಕೆಲಸಗಳು ತುಂಬಾ ದೊಡ್ಡದಾಗಿ ಮಾಡಿದ್ದಾರೆ ಸೊ ಅದಕ್ಕೆಲ್ಲ ತುಂಬಾ ಜನ ಅದನ್ನ ಸದುಪಯೋಗ ಪಡಿಸ್ಕೊಂಡಿದ್ದಾರೆ ಅಂಥವ್ರು ಅಂದರೆ ಆ ಥರ ಪ್ರವೀಣ್ ಶೆಟ್ಟಿ ಅವ್ರದ್ದು ಇವತ್ತು ಉಡ್ಡಬ್ ಆಗಿರೋದ್ರಿಂದ ನಾವೆಲ್ಲ ಸೇರ್ಕೊಂಡಿದ್ದೀವ್ರಿ ಗೆಳೆಯರ ಗೆಳೆಯರೆಲ್ಲ ಸೊ ಅವರಿಗೆ ನಮ್ಮ ಪರವಾಗಿ ನೀತಿ ಸೇವಾ ಟ್ರಸ್ಟ್ನ ಪರವಾಗಿ ಅವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದಂಥ ಪ್ರವೀಣ್ ಅವರ ಹುಟ್ಟಿದ ಹಬ್ಬ ದಿನ ಹಾಗೆ ಅವರು ಬಿ ಜೆ ಪಿ ಮಂಡಲ ಅಧ್ಯಕ್ಷರ ಬಸವನಗುಡಿ ಕ್ಷೇತ್ರದ ಅಧ್ಯಕ್ಷರಾಗಿದ್ದಾರೆ ಇವಾಗ ಅವರಿಗೆ ನಮ್ಮೆಲ್ಲ ಗೆಳೆಯರ ಬಳಗದ ಪರವಾಗಿ ಶುಭ ಕೋರುತ್ತಿವೆ ಧನ್ಯವಾದಗಳನ್ನು ತಿಳಿಸ್ತೇನೆ ಯಾಕಂದ್ರೆ ಜನ್ಮದಿನ ನಾನು ಆಚರಣೆ ಮಾಡಲ್ಲ ನಾನು ಮಾಡಲ್ಲ ಅಂತಲೇ ಅದಕ್ಕೆ ಇವತ್ತು ಆಫೀಸಲ್ಲೇ ಇದ್ದಿದ್ದೆ ನನಗೆ ಯಾರು ಶುಭ ಕೋರದವರಿಗೂ ಎಲ್ರಿಗೂ ಹಿತೈಷಿಗಳಿಗೆ ಹಾಗೂ ಬಂಧುಗಳಿಗೆ ಎಲ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸಿ ಹಾಗೆ ಮುಂದಿನ ದಿನಗಳಲ್ಲಿ ಇವರ ಹಾರೈಕೆ ಈ ಶುಭ ಹಾರೈಕೆಗಳು ನಾನು ಮುಂದಿನ ದಿನಗಳಲ್ಲಿ ಕೆಲಸ ಮಾಡೋಕ್ಕೆ ನನಗೆ ಇನ್ನೂ ಒಂದು ಸ್ವಲ್ಪ ಶಕ್ತಿ ತುಂಬ್ದಂಗೆ ಅಂತ ಎಲ್ರಿಗೂ ಮತ್ತೊಮ್ಮೆ ಎಲ್ಲ ಬಂಧುಗಳಿಗೆ ಎಲ್ಲ ಹಿತೈಷಿಗಳಿಗೆ ಮಿತ್ರರಿಗೆ ಎಲ್ರಿಗೂ ನಾನು ಶುಭಾಶಯಗಳನ್ನು ಕೊಡ್ತೀನಿ ಎಲ್ರಿಗೂ ಧನ್ಯವಾದಗಳು ದೀಪಾವಳಿ ಹಬ್ಬ ದೀಪಾವಳಿ ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು ಎಲ್ಲ ಆತ್ಮೀಯ ಮಿತ್ರರಿಗೆ ಹಾಗೆ ನಮ್ಮದು ನಿತ್ಯ ನಿರಂತರ ಸೇವಾ ಟ್ರಸ್ಟ್ ಒಂದು ಇಪ್ಪತ್ತೈದು ವರ್ಷದಿಂದ ಕೆಲವು ಮೆಡಿ ಆರೋಗ್ಯ ಶಿಬಿರ ಮಾಡ್ಕೊತ ಬಂದಿದ್ವಿ ಈ ವರ್ಷ ಇವು ಇವಾಗ ಮಾಡಬೇಕು ಅಂದ್ಕೊಂಡ್ವಿ ಇದರಿಂದ ಒಂದು ಯಾವುದೋ ಒಂದು ಮಳೆ ನಮ್ಮ ಗ್ರೌಂಡು ಕರೆಕ್ಟಾಗಿ ಕ್ಲಿಯರೆನ್ಸ್ ಬೇಕಿತ್ತು ಮಳೆ ಬರುವಾಗ ಓಪನ್ ಆಗಿ ಇದ್ದಿಲ್ಲ ಅದರಿಂದ ಮುಂದಿನ ತಿಂಗಳು ಮಾಡ್ತಾ ಇದ್ವಿ ನಾವು ಲಾಸ್ಟ್ ಟೈಮು ಮಾಡಿದ್ವಿ ಬೃಹತ್ ಆರೋಗ್ಯ ಶಿಬಿರ ಈ ಮುಂದಿನ ತಿಂಗಳಲ್ಲಿ ಅವಾಗ ನೀವೆಲ್ಲರೂ ಮಾಧ್ಯಮ ಮಿತ್ರರು ನೀವೆಲ್ಲರೂ ನಮ್ಗೆ ಸಪೋರ್ಟ್ ಮಾಡಬೇಕು ಯಾಕಂತ ಜನರಿಗೆ ನಡೀತಾ ಇರೋ ಜನರಿಗೆ ಗೊತ್ತಾಗಬೇಕದು ಗೊತ್ತಾಗಬೇಕಂದ್ರೆ ನಿಮ್ಮೆಲ್ಲರಿಂದನೇ ಅದು ವಿಷಯ ತಿಳಿಬೇಕು ಅವಾಗೆಲ್ಲರೂ ನಿಮ್ಮ ಸಪೋರ್ಟ್ ಬೇಕಾಗುತ್ತೆ ನನಗೆ ಅನ್ ಎಲ್ರಿಗೂ ಶುಭ ಕೋರಿದ ಎಲ್ರಿಗೂ ನಮ್ಮ ಮಿತ್ರರು ಧನ್ಯವಾದ ತಿಳಿಸ್ತೀನಿ ಎಲ್ರಿಗೂ ಒಳ್ಳೆಯದಾಗಲಿ ಕರೆಕ್ಟಾಗಿ ವಾರ್ಡ್ಗಳು ಮಾಡಲಿಲ್ಲ ಆದರೂ ಅದನ್ನು ನೋಡ್ತಾ ಇದ್ದೀವಿ ಹಾಗೂ ನಮ್ಮ ಬಸವನಗುಡಿಯಲ್ಲೇ ನಾವು ಅದನ್ನು ಭದ್ರವಾಗಿ ಇಟ್ಕೋತೀವಿ ಹತ್ತು ವಾರ್ಡ್ ಆಗಿದೆ ಮುಂಚೆ ಆರಿತ್ತು ಇತ್ತು ಹತ್ತಾಗಿದೆ ಅದನ್ನು ಶಾಸಕರು ಸಂಸದರು ನಮ್ಮ ಬಸವನಗುಡಿಯಲ್ಲೇ ಸಂಸದರು ಇರೋದರಿಂದ ಬಸನಗುಡಿಯಲ್ಲಿ ಏನು ಸಮಸ್ಯೆ ಆಗೋಲ್ಲ ಹತ್ತಕ್ಕೆ ಹತ್ತು ವಾರ್ಡ್ಗಳು ನಮ್ಮ ಇದರಲ್ಲೇ ಇರುತ್ತೆ ಅನ್ನೋದು ನಮ್ಗೆಲ್ರಿಗೂ ಗೊತ್ತಿರುವಂಥ ವಿಷಯ ಶಾಸಕರು ಇದ್ರ ಬಗ್ಗೆ ಹೆಚ್ಚಿನ ಏನು ಅದಕ್ಕೆ ಪ್ಲ್ಯಾನು ಅದೆಲ್ಲ ಶಾಸಕರು ಮಾಡ್ತಾರೆ ಅನ್ನೋದು ಅದ್ರ ಎಲ್ಲ ಏನು ಮಾತಾಡೋಣ ಮತ್ತೆ ಎಲ್ಲರಿಗೂ ಒಳ್ಳೆಯ ಆದರೆ ಮಂಡಲ್ ಸುಮಾರು ನಮ್ಮ ಬಸವನಗುಡಿ ಕ್ಷೇತ್ರದ ಸುಮಾರು ಜವಾಬ್ದಾರಿ ಬರುತ್ತೆ ಹಾಗೆ ಅದು ನಾವು ಒಬ್ಬರೇ ಮಾಡಬೇಕಂತಿಲ್ಲ ಮಂಡಲ ಅಂದರೆ ಜವಾಬ್ದಾರಿ ತುಂಬ ಜನ ನಮ್ಮ ಜೊತೆಯಲ್ಲಿ ಇರ್ತಾರೆ ಒಂದು ತಂಡವಾಗಿ ನಾವು ಮಾಡ್ತಾ ಇದ್ದೀವಿ ಇದರಲ್ಲಿ ನಾವು ಹತ್ರ ಹತ್ರ ಒಂದು ಈಗ ಹತ್ತು ವಾರ್ಡ್ ಆದಮೇಲೆ ನಾವು ಎಂಟುನೂರಿಂದ ಒಂದು ಸಾವಿರ ಜನ ಇರ್ತೀವಿ ನಾವು ಒಂದು ಪದಾಧಿಕಾರಿಗಳ ತಂಡವಿ ಅದ್ರ ಜೊತೆ ಮತ್ತು ಕಾರ್ಯಕರ್ತರು ಇರ್ತಾರೆ ಇಷ್ಟು ಜನ ಸೇರಿ ಒಂದು ತಂಡವಾಗಿ ಮಾಡುವಂಥ ಒಂದು ಕೆಲಸ ಇದರಲ್ಲಿ ನಾವು ಇದ್ದೀವಿ ಅಂತೆಲ್ಲ ಶಾಸಕರ ಮಾರ್ಗದರ್ಶನದಲ್ಲಿ ಏನೇನು ಕೆಲಸಗಳು ಬಸವನಗುಡಿಯಲ್ಲಿ ಕೆಲವು ಆಗಬೇಕಿತ್ತು ಅದು ತುಂಬ ಕೆಲವೆಲ್ಲ ಇರುತ್ತೆ ಅದೆಲ್ಲ ನಾ ಮತ್ತೆ ಮುಂದೆ ಎಲ್ಲ ಹೇಳ್ತೀನಿ ಆ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಾಯಿದ್ವಿ ಎಲ್ಲರೂ ನಾವು ಬಸವನಗುಡಿಯಲ್ಲಿ ನಾಲ್ಕು ಕಡೆ ಮಾಡಿದ್ವಿ ಅಥವಾ ಸಂಚಲನ ಒಂದೊಂದು ಕಡೆ ಮಿನಿಮಮ್ ಒಂದು ಮುನ್ನೂರಿಂದ ನಾನ್ನೂರು ಜನ ತುಂಬ ಚೆನ್ನಾಗಾಯಿತು ತುಂಬ ಕಡೆಯೆಲ್ಲ ನಾವು ನಮ್ಮ ಸಂಚಲನ ಮಾಡಿದ್ವಿ ಎಲ್ಲ ಕಡೆ ಚೆನ್ನಾಗಿ ನಡೀತೀವಿ ಶಾಸಕರು ಎಲ್ಲರೂ ಅದರಲ್ಲಿ ಭಾಗಿಯಾಗಿದ್ದರು ಸಂಸದರು ಭಾಗಿಯಾಗಿದ್ದರು ನೂರು ವರ್ಷ ಸಂಭ್ರಮ ಭಾಳ ವಿಜೃಂಭಣೆಯಿಂದ ಆಯಿತು ಟೀಕೆಗಳಿಗೆ ಉತ್ತರ ಕೊಡ್ತಾ ಹೋದರೆ ಅದೇನೋ ಹೇಳ್ತಾರಲ್ಲ ಹಾಗೆ ಆಗುತ್ತೆ ಟೀಕೆಗಳಿಗೆ ಯಾರೂ ಉತ್ತರ ಕೊಡೋಲ್ಲ ಆರ್ ಎಸ್ ಎಸ್ ಯಾವತ್ತೂ ನೂರು ವರ್ಷದಿಂದ ಬಂದಿರೋದು ಅದಕ್ಕೆ ಯಾರೂ ಟೀಕೆ ಮಾಡೋಕ್ಕಾಗಿಲ್ಲ ಯಾರೂ ನಿಲ್ಸೋಕ್ಕಾಗಿಲ್ಲ ಈಗ ಏನೋ ಮಾತಾಡಿ ಯಾರೂ ನಿಲ್ಸೋಕ್ಕಾಗಲ್ಲ ಆರ್ ಎಸ್ ಎಸ್ ಅನ್ನೋದು ಏನೋ ಒಂದು ಭದ್ರವಾಗಿ ಇರುತ್ತೆ